ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಆವನಿ ಬೆಟ್ಟದಲ್ಲಿರುವ ಶ್ರೀ ಆದಿಜಾಂಬವ ಸ್ವಾಮಿ ದೇವಾಲಯದಲ್ಲಿ ನಾಳೆ ವಿಶೇಷ ಪೂಜೆ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಧಾರ್ಮಿಕ ಪ್ರಸಿದ್ಧ ಆವನಿ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಆದಿಜಾಂಬವ ಸ್ವಾಮಿ ದೇವಾಲಯದಲ್ಲಿ ನಾಳೆ ಸೋಮವಾರ ನಾಲ್ಕರಂದು ವಿಶೇಷ ಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯ ಆಹಾರ ಮತ್ತು ಸರಬರಾಜು ಇಲಾಖೆಯ ಸಚಿವ ಕೆಎಚ್ ಮುನಿಯಪ್ಪ, ಮಾದಿಗ ದಂಡೋರ ರಾಷ್ಟ್ರಾಧ್ಯಕ್ಷ ಮಂದಕೃಷ್ಣ ಮಾದಿಗ, ನಾಲ್ಕು ಮಂದಿ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ಶ್ರೀ ಆದಿಜಾಂಬವ ಸ್ವಾಮಿ ದೇವಾಲಯ ಅಭಿವೃದ್ಧಿ ಮತ್ತು ಸೇವಾ ಸಮಿತಿ ಅಧ್ಯಕ್ಷ ಕೃಷ್ಣಪ್ಪ ಮತ್ತು ಉಪಾಧ್ಯಕ್ಷ ಸಿಆರ್ಪಿ ವಿರೂಪಾಕ್ಷಿ ವೆಂಕಟೇಶ್ ರವರು ತಿಳಿಸಿದ್ದಾರೆ. ಪಂಚ್ ಟಿವಿಯೊಂದಿಗೆ ನಾಳೆ ನಡೆಯಲಿರುವ ವಿಶೇಷ ಕಾರ್ಯಕ್ರಮಗಳು ಮತ್ತು ಆದ್ಯತೆಗಳ ಬಗ್ಗೆ ಅಧ್ಯಕ್ಷ ಮತ್ತು ಸಿಆರ್ಪಿ ವೆಂಕಟೇಶ್ ರವರು ತಿಳಿಸಿದ್ದಾರೆ. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಮಹಾಮಂಗಳಾರತಿ ಆಗುತ್ತೆ. ಭಕ್ತಾದಿಗಳಿಗೆ ಎಲ್ಲ ದರ್ಶನಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಸಾಧ್ಯವಾದಷ್ಟು. ಇನ್ನೂ ಜಾಸ್ತಿ ಕೆಲಸಗಳು ಇದೆ ಮಾಡೋದು, ಬೇಕಾದಷ್ಟು ಅವಶ್ಯ ಅವಶ್ಯಕತೆ ಇರುವ ಕೆಲಸಗಳು ಇದೆ. ಅವೆಲ್ಲ ಭಕ್ತಾದಿಗಳ ಮುಖಾಂತರ ಆಗಬೇಕು. ನಾಳೆ ಕಾರ್ಯಕ್ರಮ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ನಡೆಯುವ ಕಾರ್ಯಕ್ರಮಕ್ಕೆ ಇದು ಪ್ರಥಮ ಪೂಜೆ. ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಪೂಜೆ ಪೂಜಾ ಕಾರ್ಯಕ್ರಮಗಳಲ್ಲಿ ಅಥವಾ ಜಾತ್ರೆ ಕಾರ್ಯಕ್ರಮಗಳಲ್ಲಿ ಆದಿಜಾಂಬವಂತ ಸ್ವಾಮಿದು ಪ್ರಥಮ ಪೂಜೆ. ಈ ಪೂಜೆ ಪ್ರಾರಂಭ ಆದ ನಂತರ ಎಲ್ಲ ಜಾತ್ರೆಯ ಕೆಲಸ ಕಾರ್ಯಗಳು ಪ್ರಾರಂಭ ಆಗುತ್ತೆ. ನಾಳಿನ ಕಾರ್ಯಕ್ರಮಗಳಿಗೆ ಸಾಧ್ಯವಾದಷ್ಟು ಎಲ್ಲ ವ್ಯವಸ್ಥೆಗಳು ಆಗಿದೆ. ಭಕ್ತಾದಿಗಳು ಸಕಾಲದಲ್ಲಿ ಬಂದು ಭಗವಂತನ ದರ್ಶನ ಮಾಡಿಕೊ ಮಾಡಿಕೊಂಡು ತೀರ್ಥ ಪ್ರಸಾದಗಳು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ಹೇಳುತ್ತಾ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಸವಿನಯ ಪ್ರಾರ್ಥನೆ ಮಾಡಿ ಸ್ವಾಗತ ಸುಸ್ವಾಗತ ಸುಸ್ವಾಗತ. ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರು ಬರ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಎ ನಾರಾಯಣ ಸ್ವಾಮಿ ಅವರು ಬರೋರಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಗೋವಿಂದ್ ಕಾರಜೋಳ ಬರೋರಿದ್ದಾರೆ. ತೆಲಂಗಾಣದಿಂದ ಮಂದಕೃಷ್ಣ ಮಾದಿಗ ಬರ್ತಾ ಇದ್ದಾರೆ. ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ನಮ್ಮ ಜನಪ್ರಿಯ ಮುಳಬಾಗಿಲು ಶಾಸಕರು ಬರ್ತಾ ಇದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಸನ್ಮಾನ್ಯ ಶ್ರೀ ಎಸ್ ಮುನುಸ್ವಾಮಿಯವರು ಬರೋರು ಇದ್ದಾರೆ. ಅದರ ಜೊತೆಗೆ ನಿವೃತ್ತ I A S ಅಧಿಕಾರಿಗಳಾಗಿರುವಂಥ ಗೋನಾಳ್ ಭೀಮಪ್ಪನವರು, ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ಬಾಬುರಾವ್ ಮುಡುಬಿಯವರು, ಸನ್ಮಾನ್ಯ ಎಚ್ ಆರ್ ತೇಗ್ನೂರವರು ಅಪರ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆಯವರು, ಅವರು ಬರೋರಿದ್ದಾರೆ. ಅದ್ರ ಜೊತೆಗೆ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ.
ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ದೇನೆ.
ಹೌದು.
ಈಗ ಹಾಲಿ ಶ್ರೀ ಜಾಂಬುವಂತ ದೇವಸ್ಥಾನ ಸೇವಾ ಅಭಿವೃದ್ಧಿ ಟ್ರಸ್ಟ್ನ ಉಪಾಧ್ಯಕ್ಷನ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ಇಲ್ಲಿ ಈ ದೇವಸ್ಥಾನ ಸುಮಾರು ವಿಜಯನಗರ ಕಾಲದ ಆಳ್ವಿಕೆಯಲ್ಲಿ ಆಗಿರುವಂಥ ದೇವಸ್ಥಾನ ಇದು, ಪುರಾತನ ದೇವಸ್ಥಾನ. ಈ ಹಿಂದೆ ಚಿಕ್ಕದಾಗಿದ್ದಿದ್ದು ದೇವಸ್ಥಾನ. ತದನಂತರ ನಮ್ಮ ಕುಲಬಾಂಧವರು ಅವರೆಲ್ಲರೂ ಕೂಡ ಸೇರಿ, ಹಿರಿಯರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಕೂಡ ಸೇರಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಚರ್ಚಿಸಿ ಅದನ್ನೆಲ್ಲ ಕೂಡ ನಾವು ಒಂದು ಕಾರ್ಯರೂಪಕ್ಕೆ ಈಗಾಗಲೇ ಸ್ವಲ್ಪ ಒಂದು ಅರ್ಧ ಮಟ್ಟಕ್ಕೆ ತಂದಿದ್ದೇವೆ. ಇನ್ನೂ ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ಇಲ್ಲ ಮೂಲಭೂತ ಸೌಕರ್ಯಗಳು ಕಡಿತ ಆಗಿರೋದ್ರಿಂದ ಇನ್ನೂ ದೊಡ್ಡ ದೊಡ್ಡವರ ಸಹಾಯಗಳು ನಮಗೆ ಅವಶ್ಯಕತೆ ಇರುತ್ತೆ. ಅದೆಲ್ಲ ಆಗಬೇಕಾದ್ರೂ ಇಲ್ಲಿ ನಮಗೆ ಸ್ವಲ್ಪ ಈ ಜಮೀನಿನ ಸಮಸ್ಯೆ ಇದೆ. ದೇವಸ್ಥಾನಕ್ಕೆ ಈ ಸಂಬಂಧಪಟ್ಟಂಥ ದೇವಸ್ಥಾನ ಏನು ಇನ್ನೂರ ನಲವತ್ತೆಂಟು ಎಕರೆ ಏನಿದೆ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇನಾಮತಿ ಇದೆ. ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಹಾಗೇನೆ ಈ ಆದಿ ಜಾಂಬವಂತ ದೇವಸ್ಥಾನ ಇರುವಂಥದ್ದು. ಹಾಗಾಗಿ ಆ ಜಮೀನು ಈ ದೇವಸ್ಥಾನಕ್ಕೆ ಮಂಜೂರು ಆಗ್ಬೇಕಂತೇಳಿ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಅವರು ಕೂಡ ಒಂದು ಕಾರ್ಯರೂಪಕ್ಕೆ ತಂದು ಈಗ ಇನ್ನೇ ಕೆಲವೇ ದಿನಗಳಲ್ಲಿ ಮಂಜೂರಾಗುವಂಥ ನಿರೀಕ್ಷೆಗಳಿದೆ. ಅದಾದ ನಂತರ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಆಗ ಆಗಬೇಕಾಗಿರುವಂಥ ಕೆಲಸಗಳು ಜಾಸ್ತಿ ಇದ್ದಾವೆ. ಒಂದು ಸಮುದಾಯ ಭವನ ಆಗ್ಬೋದು, ಮತ್ತು ಒಂದು ಕಲ್ಯಾಣ ಮಂಟಪ ಆಗ್ಬೋದು, ಮತ್ತು ಒಂದು ಸ್ಕೂಲ್ ಕೂಡ ಇಲ್ಲಿ ನಿರ್ಮಾಣ ಮಾಡಬೇಕು, ಮತ್ತು ಶೌಚಾಲಯಗಳು ಕೊರತೆ ಇದೆ. ಅದೆಲ್ಲ ಕೂಡ ಮೂಲಭೂತ ಸೌಕರ್ಯ ಭಾಳ ಸಮಸ್ಯೆ ಇರೋದ್ರಿಂದ ಅವೆಲ್ಲ ಕೂಡ ಮಾಡೋದಿದೆ. ಈಗಾಗಲೇ ಕೂಡ ನಮ್ಮ ಕೈಯಲ್ಲಾದಷ್ಟು ನಾವು ಕೂಡ ಪಂಚಾಯತಿ ಸದಸ್ಯರಾಗಿದ್ದಾಗ ಇಲ್ಲಿ ರಸ್ತೆ ಆಗ್ಬೋದು, ಮತ್ತು ನೀರಿನ ವ್ಯವಸ್ಥೆ ಆಗ್ಬೋದು, ಮತ್ತು ಕಲ್ಯಾಣಿ ಆಗ್ಬೋದು, ಮತ್ತು ಮಹದ್ವಾರ ಆಗ್ಬೋದು, ಇವೆಲ್ಲ ಕೂಡ ನಾವು ಮಾಡಿದ್ದೇವೆ. ಇನ್ನೂ ನಮ್ಮ ಹಿರಿಯರು ಕೂಡ ಅವ್ರ ಕೈಲಾದಷ್ಟು ದೇವಸ್ಥಾನ ಅಭಿವೃದ್ಧಿ ಕೆಲಸಗಳು ಜಾಸ್ತಿ ಮಾಡಿದ್ದಾರೆ. ಹಾಗೆ ಎಲ್ಲರೂ ಸಹ ಒಂದಾಗಿ ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ದೇವಸ್ಥಾನ ಉದ್ಧಾರ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಮುಂದೆ ಹೋಗಿ ಆ ದೇವಸ್ಥಾನನ ಇನ್ನೂ ಡೆವಲಪ್ಮೆಂಟ್ ಮಾಡಬೇಕಂತೇಳಿ ಎಲ್ಲರಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ, ಜಿಲ್ಲೆಯಿಂದ ಅಲ್ಲ ಇಡೀ ರಾಜ್ಯದಿಂದ ಸುಮಾರು ನಾಲ್ಕು ರಾಜ್ಯಗಳಿಂದ ಜನರು ಬರೋರಿದ್ದಾರೆ. ಏನು ಅವರೆಲ್ಲರೂ ಕೂಡ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ದೇವರ ಆಶೀರ್ವಾದ ಪಡೀಲಿ ಅಂತೇಳಿ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.